ಏನಣ್ಣ ಲಿಂಬೆಹಣ್ಣು ಈ ಥರ ಬಂದುಬಿಟ್ರೆ ಹಾಂ ಯಾವ ರೈತರು ಬದುಕಲ್ಲಣ್ಣ ಇವತ್ತು. ನೋಡಿ ಅದು ಹೆಂಗಿದೆ ಅಂತ, ಎಲೆ ಎಲೆ ಎಷ್ಟಿದೆ ಹಣ್ಣು ಅಷ್ಟೇ ಇದೆ. ಹಾಂ ನೋಡಿ ಇಲ್ಲಿ ಪ್ರತಿ ಹರೆಗೂ ಇಲ್ಲಿ ನೋಡಿ, ಈ ಹರೆನೇ ಮುರಿದೋಗಂಗಿದೆ ಇಲ್ಲಿ ನೋಡಿ.
ಮಾರ್ಚ್ ತಿಂಗಳು ಫಸಲು ಇದು.
ಏನಣ್ಣ ಇದು, ಎಷ್ಟು ಥರ ಲಿಂಬೆ ನೋಡಿದ್ದೀನಿ ನಾನು. ಇದು ಯಾವುದು, ಇದು ಹೊಸ ಥರ ಲಿಂಬು, ಇದೇನು ಬೀಜನೇ ಇಲ್ಲ ಅಂತಾರೆ ಇದು. ಹಾಂ ಇದು ನೋಡಿ ಇಲ್ಲಿ ಇಲ್ಲಿ ನೋಡಿ, ಇದು ಈ ಹಣ್ಣಲ್ಲಿ ಬೀಜನೇ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬೀಜನೇ ಇಲ್ಲ. ಹಾಂ ಎಲ್ಲಿಂದ ತಂದ್ರೆ ಅಣ್ಣ ರಂಗಣ್ಣ ಇದು? ಹಾಂ
ಇದು ತುಂಬ ಒಂದು ಅದ್ಭುತವಾದ ವೆರೈಟಿ ಸರ್ ಇದು. ನಮಗೆ ಸಿಕ್ಕಿರೋದೇ ಪುಣ್ಯ ಇದು.
ಹ್ಞೂ ಹಾಂ
ಮತ್ತು ಇದು ಬೀಜ ಇಲ್ಲದೆ ಇರೋದು, ಬೀಜ ರಹಿತವಾಗಿದ್ದು ಇದು ತುಂಬ ಒಂದು ಅದ್ಭುತವಾದ ವೆರೈಟಿ.
ಹ್ಞೂ
ಆಮೇಲೆ ಫ್ಲೇವರ್ ನೋಡಿ ಹೆಂಗಿದೆ, ಎಷ್ಟು ಸುವಾಸನೆ ಭರಿತವಾಗಿದೆ ಇದು.
ಹೌದು, ಇಲ್ಲಿಗೆ ಹೊಡಿತಾ ಇದೆ, ಎಷ್ಟು ದೂರಕ್ಕೆ ಹೊಡಿತಾ ಇದೆ.
ಇಂಥ ಒಂದು ಅದ್ಭುತ ವೆರೈಟಿ ತಂದಿದ್ದಕ್ಕೆ ನನಗೆ ತುಂಬ ಹೆಮ್ಮೆ ಇದೆ ಸರ್ ಇದು.
ಹ್ಞೂ
ಇದು ನಮ್ಮ ಕರ್ನಾಟಕದ ರೈತರಿಗೆ ತುಂಬ ಒಂದು ವರದಾನ.
ಇದು ಈ ಲಿಂಬೆನ ನಾನು ಆ್ಯಕ್ಚುಲಿ ಒಂದು ಲಿಂಬೆಹಣ್ಣು ಕೊಟ್ಟಿದ್ರು ರಂಗಣ್ಣವರು. ನಾನು ಒಂದು ಲಿಂಬೆಹಣ್ಣನ್ನು ಪಾನಿಪುರಿ ಅಂಗಡಿಯನ್ನು ಕೊಟ್ಟೆ, ನೋಡೋಣ ಅಂತ, ಅವನ ಅಭಿಪ್ರಾಯ ಕೇಳೋಣ ಅಂತ. ಈ ಒಂದು ಲಿಂಬೆಹಣ್ಣನ್ನು 8 ಭಾಗ ಮಾಡಿ 8 ಪ್ಲೇಟಿಗೆ ಹಿಂಡಿದ ಅವನು. ನಾವಾಗ ನನಗೆ ಅವನು ಮತ್ತೆ ಕೇಳ್ದ, ಸರ್ ಆ ಲಿಂಬೆಹಣ್ಣು ಎಲ್ಲಿತ್ತು ಸರ್, ಅದು ಅದೇನು ಸರ್ ಜ್ಯೂಸ್ ಅದು ಅಂತ. ಬಟ್ಟು ಈ ಲಿಂಬೆಹಣ್ಣು ನೋಡಿದ್ರೆ ಯಾವ ಲಿಂಬೆಹಣ್ಣು ಕೂಡ
ಇದಕ್ಕೆ ಸಾಟಿನೇ ಇಲ್ಲ ಸರ್ ಇದು.
ಸಾಟಿನೇ ಇಲ್ಲ.
ಈಗ ನೋಡಿ, ಈಗ ಬೇಸಿಗೆ ಮಾರ್ಚ್ ತಿಂಗಳಲ್ಲಿ ನಮಗೆ ತುಂಬ ನಿಂಬೆಹಣ್ಣಿಗೆ ಬೇಡಿಕೆ ಇರುತ್ತೆ.
ಹೌದು.
ಈ ತಿಂಗಳಲ್ಲೂ ನಮ್ಗೆ ಈಲ್ಡಿಂಗ್ ಇದೆ. ಬಟ್ ಇದು ಸ್ವಲ್ಪ ನಮಗೆ ನೀರು ಶಾರ್ಟೇಜ್ ಆಗಿದೆ. ನೀರು ಚೆನ್ನಾಗಿದೆ ಇದ್ದರೆ ಇನ್ನೂ ಉತ್ತಮವಾದ ಈಲ್ಡಿಂಗ್ ಬರೋದು. ನೋಡಿ, ಇದರಲ್ಲಿ ಈಚ್ ಸ್ಟಾರ್ಟ್ ಆಗಿದೆ ನೋಡಿ, ಎಲ್ಲ ಬಂಚು, ಪ್ರತಿಯೊಂದರಲ್ಲೂ ಬಂಚಿದೆ.
ಮತ್ತು ಈ ಹ್ಞೂ
ಮತ್ತು ಇದನ್ನು ನೋಡಿ, ಜಸ್ಟ್ ಹಿಂಡಿದಾಗ ನೋಡಿ ಯಾವ ಥರ ಫ್ಲೇವರ್ ಬರುತ್ತೆ, ಇದು ರಸ ಹೆಂಗೆ ಬರುತ್ತೆ ನೋಡಿ.
ಹ್ಞೂ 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 ಹ್ಞೂ
ಹ್ಞೂ ಹಾಂ, ಇದು ಎಲ್ಲ ಉತ್ಪ್ರೇಕ್ಷೆ ಏನಲ್ಲ ಇದು.
ಇನ್ನು ಬಟ್ ಪ್ಯೂರ್ ನೀವು.
ನಮ್ಮ ಲೋಕಲ್ ನಿಂಬೆಗೂ ಇದಕ್ಕೂ ಎಷ್ಟು ರಸ ಬರುತ್ತೆ ನೋಡಿ.
ಆಮೇಲೆ ಅದನ್ನೇನು ನೀವು ಮತ್ತೆ
ಅದ್ಭುತವಾದಂಥ ಒಂದು ವೆರೈಟಿ ಸರ್ ಇದು.
ಇದ್ರಲ್ಲಿ ಹಣ್ಣು ಇಲ್ಲಿ ನೋಡಿ, ಅಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡಿ ಸರ್.
ನೋಡಿ ಹೇಗಿದೆ. ಹಾಂ ಹಾಂ ಹಾಂ,
ಹಾಂ ಅಲ್ಲಿ ನೋಡಿ ಸರ್, ಅಲ್ಲಿ ಅಡಿ ಮಗ ಇಲ್ಲಿ ನೋಡಿ ಸರ್, ಇಲ್ಲಿ ಬನ್ನಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ,
ಹೋಗಿ ಹೋಗಿ ಪ್ರಸನ್ನ, ಅಲ್ಲೋಗಿ ಬಂಚೆತ್ತಿ ಬಂಚೆತ್ತಿ, ಹಾಂ ಬಂಚೆತ್ತಿ, ಹಾಂ ಹ್ಞೂ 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 ಹಾಂ, ಗಿಡ ಬಾಗ್ತಾ ಇದೆ.
ಇಲ್ಲಿ ನೋಡಿ, ಹಾಂ ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಇದು
ವಾವ್, ಸೂಪರ್.
ಇಲ್ಲಿ ನೋಡಿ, ಹಾಂ
ಹಾಂ, ಎಂಥ ಅದ್ಭುತವಾದ ಒಂದು ಬೆಳೆ ಬೇಸಿಗೆಯಲ್ಲಿ ಬಂದಿದೆ.
ಇಲ್ಲಿ ನೋಡಿ ಸರ್.
ಹಾಂ, ಕಡೂರು. ಹಾಂ, ಇಂಥ ಡ್ರಾಟ್ ಏರಿಯಾದಲ್ಲಿ ನಾವು ಒಂದು ಅದ್ಭುತವಾದಂಥ ಒಂದು ಬೆಳೆನ,
ಆಮೇಲೆ ಈ ಲಿಂಬೆಗೆ ಏನು ನಾನು ನೋಡ್ತಾ ಇದ್ದೀನಿ ಅಂದರೆ, ಒಂದು ಎಲೆಗೆ ಏನು ಸಿಟ್ರಸ್ ಅಂದರೆ ಸಾಕು, ಎಲ್ಲ ಏನು ಸ್ಪ್ರೇ ಕೇಳ್ತೀರಾ ಏನು ಇದು. ಬಿಜಾಪುರದಲ್ಲಿ, ಹಾಂ ಬಿಜಾಪುರದಲ್ಲಿ ಕೂಡ ಸ್ಪ್ರೇ ಮಾಡ್ತಾರೆ.
ರೋಗನೇ ಇಲ್ಲ. ಹೌದು, ಇಲ್ಲ ಇಲ್ಲ ಇಲ್ಲ, ರೋಗ ಕಮ್ಮಿ ಸರ್.
ಇಲ್ಲಿ ನೋಡಿ ಇಷ್ಟು ಎಲ್ಲ ಗಿಡಗಳಿದಾವೆ, ಬೇರೆ ಹಣ್ಣಿನ ಗಿಡಗಳು, ಇದ್ರ ಮಧ್ಯೆ ಲಿಂಬೆ ಬೆಳೆಸಿದ್ದೀರಿ.
ಇಲ್ಲ ಇಲ್ಲ, ರೋಗ ಕಮ್ಮಿ, 100% ರೋಗ ಕಮ್ಮಿ ಸರ್.
ಇದ್ರ ಕೂಡ ನೋಡಿ ಯಾವ್ದು ಒಂದು ಎಲೆ ಏನೂ ತಿಂದಿಲ್ಲ. ಹ್ಞೂ
ಇದು ತೆಳು ಸಿಪ್ಪೆ ಇದೆ, ಜ್ಯೂಸ್ ಜಾಸ್ತಿ ಇದೆ.
ಹ್ಞೂ ಹಾಂ
ನೀವು ಅದು ಹಂಗಾಗಿ ದಯವಿಟ್ಟು ಇದನ್ನು ಎಲ್ಲ ರೈತರು ಬೆಳಿಬೋದು ಸರ್.
ಹ್ಞೂ
ಇದು ಅದ್ಭುತವಾದ ಒಂದು ತಳಿ.
ಹ್ಞೂ
ಸಾವಿರಾರು ನಿಂಬೆಹಣ್ಣು ಈ ಬೇಸಿಗೆಯಲ್ಲಿ ಬಿಟ್ಟಿದೆ ಅಂದರೆ ಆಶ್ಚರ್ಯ.
ಹ್ಞೂ ಸರ್, ಈ ಲಿಂಬುನ ನೀವು ಎಷ್ಟು ಬೈ ಎಷ್ಟು ಅಡಿ ಒಂದು ಗಿಡ ಹಾಕಿದ್ದೀರಿ?
ಇದು ನಾವು 9 by 9 ಹಾಕಿದ್ದೀವಿ, ಬಟ್ 10 ಅಡಿ ಹಾಕ್ಬೋದು ಸರ್ ಇವು.
ಹಾಂ ಹಾಂ, ಇದೀಗ 3 ವರ್ಷದ ಗಿಡ ಅಂತ ಹೇಳಿದ್ರಿ.
10 ಅಡಿಗಾಗಿ. ಇದು 3 ವರ್ಷದ ಗಿಡ.
ಹಾಂ, ಇದರಲ್ಲಿ ಈಗ 3 ವರ್ಷದ ಗಿಡದಲ್ಲೇ ನಾನು ನೋಡಿದ ಪ್ರಕಾರ ಇದೆಲ್ಲ ಒಂದು ಅಂದಾಜು, ನೀವು ಇನ್ನು ತುಂಬ ಹಾರ್ವೆಸ್ಟ್ ಮಾಡಿದ್ದೀವಿ ಅಂತ ಹೇಳ್ತಿದ್ದೀರಾ.
ಹೌದು ಹೌದು ಹೌದು
ಇವೆಲ್ಲ ನೋಡಿ ಹಾರ್ವೆಸ್ಟ್ ಮಾಡಿರೋದು ಇಲ್ಲೆಲ್ಲ ಇದೆ ಅಲ್ಲ. ಹಾರ್ವೆಸ್ಟ್ ಮಾಡಿದ್ರು ಕೂಡ ಈಗಲೂ ಒಂದು ಅಂದಾಜು ಮಾಡಿದ್ರೆ ಒಂದು 250-300 ಹಣ್ಣಿದೆ ಇದರಲ್ಲಿ.
ಹೌದು ಹೌದು ಹೌದು.
ಒಂದು 400ರಿಂದ 500 ಹಣ್ಣು 3 ವರ್ಷಕ್ಕೆ ಬಿಡ್ತಾ ಇದೆ ಇದರ.
ಈಗ ಫ್ಲವರಿಂಗ್ ಬರ್ತಾ ಇದೆ ನೋಡಿ, ಇದೆಲ್ಲ ಫ್ಲವರಿಂಗ್ ಇದು ನೋಡಿ, ಇದೆಲ್ಲ ಫ್ಲವರ್ ಇದು.
ಹಾಂ, ಹೌದು ಹೌದು.
ಇದು ಬಂಚು ವರ್ಷಿಡೀ 365 ದಿವಸ ಬರುತ್ತೆ ಸರ್ ಇದು.
ಅಂದರೆ ವರ್ಷ ಇಡೀ ಇರುತ್ತೆ ಅಂತ ಆಯ್ತು ಇದು. ಬರುತ್ತೆ.
ಮತ್ತು ಯಾವುದು ಕೀಟಬಾಧೆ ಇಲ್ಲ, ಏನಿಲ್ಲ.
ಹ್ಞೂ ಹ್ಞೂ
ಮತ್ತು ಸೇಮ್ ತುಂಬ ಅಬ್ನಾರ್ಮಲ್ ಸೈಜ್ ಅಲ್ಲ, ನಮ್ಮ ಕಾಗಜಿ ಲೈಮ್ಗಿಂತ ಚೂರು ದಪ್ಪ ಇರುತ್ತೆ.
ಹ್ಞೂ ಹ್ಞೂ.
ಹಂಗಾಗಿ ಒಳ್ಳೆ ಜ್ಯೂಸ್ ಇದೆ.
ಅಂದರೆ ಜಾಸ್ತಿ ಈಲ್ಡ್ ಬಂದರೆ ಅಷ್ಟೇ ಸೈಜ್ ಇದೆಯಲ್ಲ ಸರ್ ಇದು?
ಹೌದು ಹೌದು ಹೌದು.
ಕಾಗದಿನೂ ಇಷ್ಟೇ ಸೈಡ್ ಬರುತ್ತೆ ಅಲ್ವಾ?
ಬಟ್ ಇದು ಏನಂದರೆ ಸರ್, ಇದು ನಮಗೆ ಸ್ಟಾರ್ ಹೋಟ್ಲಿಗೆ ನಾವು ಕೊಡ್ಬೋದು ಇದು, ಯಾಕೆಂದರೆ ಬೀಜ ಇಲ್ಲ.
ಹಾಂ. ಹ್ಞೂ. 5 ಸ್ಟಾರ್ ಹೋಟ್ಲಲ್ಲಿ ಅವ್ರಿಗೊಂದು ಸಮಸ್ಯೆ ಏನಂದರೆ ಈ ಬೀಜದ್ದೇ ದೊಡ್ಡ ಸಮಸ್ಯೆ.
ಹಾಂ ಹೌದು
ಈ ಚಮಚಕ್ಕೆ ಹಾಕಿದ್ರೆ ಕೈಗೆ ಸಿಕ್ಕಲ್ಲ, ಕೈಗೆ ಸಿಕ್ಕಲ್ಲ.
ಹೌದು ಹೌದು. ಅಡುಗೆ ಗೊತ್ತಲ್ಲ ನಿಮಗೆ, ಚಿತ್ರಾನ್ನಕ್ಕೆ ಹಾಕಿ ಬೀಜ ಸಿಕ್ಕ ಕಹಿ ಆದರೆ ನೀವು ಸಿಟ್ಟು ಮಾಡ್ಕೊಂತೀರಿ.
ಹಾಂ ಹಾಂ ಹಾಂ, ಹೌದು ಹೌದು
ಹಂಗೆ ಇದು ಏನು ಬೀಜನೇ ಇಲ್ಲ, ಚಿತ್ರಾನ್ನಕ್ಕಾರ ಹಾಕಿ ಯಾವ್ದಕ್ಕಾರ ಹಾಕಿ.
ಹೌದು ಹೌದು. ತುಂಬ ಚೆನ್ನಾಗಿದೆ.
ಹಾಂ
ಖಂಡಿತ ಇದನ್ನು ನಮ್ಮ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಬೆಳೆದಿದ್ದೀರಾ.
ಹ್ಞೂ.
ನಿಮಗೆ ಅನಂತ ಅನಂತ ಧನ್ಯವಾದಗಳು.
ನಾನು ಹೊರದೇಶಕ್ಕೆ ಹೋದಾಗ ನೋಡಿದೆ, ಇದು ತುಂಬ ಅದ್ಭುತವಾಗಿತ್ತು.
ಹ್ಞೂ ಹ್ಞೂ
ಹಾಗಾಗಿ ಇದು 2019ರಲ್ಲೇ ನಾನು ಇದನ್ನು ತೊಗೊಂಬಂದೆ.
ಹಾಂ
ಬಟ್ ಇದು ಇಷ್ಟು ಅದ್ಭುತವಾಗಿ ಈ ಏರಿಯಾಕ್ಕೆ ರೆಸ್ಪಾನ್ಸ್ ಮಾಡುತ್ತೆ ಅಂತ ಗೊತ್ತಿರಲಿಲ್ಲ.
ಹಾಂ ಹ್ಞೂ ಹ್ಞೂ
ಈಗ ಚೆನ್ನಾಗಿ ಬಂದಿದೆ, ಹಂಗಾಗಿ ತಮ್ಮ ಕರೆಸಿ ಇದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಏನು ಬೇರೆ ಸ್ಪೆಷಲ್ ಆರೈಕೆ ಏನೂ ಇಲ್ಲ, ಮಾಮೂಲಿ ನಮ್ದು ಏನು ಹೆಂಗೆ ನಿಂಬೆ ಹಾಕ್ತೀವೋ ಅದೇ ಥರನೇ.
ಏನಿಲ್ಲ. ಪ್ರೂನಿಂಗು ಕೆಲವು ಲಿಂಬ.
ಏನಿಲ್ಲ ಸರ್, ಏನೂ ಮಾಡಿಲ್ಲ, ನಥಿಂಗ್.
ಹ್ಞೂ ಹಾಂ
ಪ್ರೂನಿಂಗ್ ಗಿನಿಂಗ್ ಏನೂ ಜರೂರತ್ತಿಲ್ಲ ಇದಕ್ಕೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಮಾಮೂಲಿ ನೀವು ಗಿಡ ಹಾಕಿ ಕೈ ಬಿಡಿ, 2 by 2 ಗುಂಡಿ ಹೊಡೆದು ನೀವು ಸಗಣಿ ಕೊಟ್ಟಿಗೆ ಗೊಬ್ಬರ, ಸಗಣಿ ಗೊಬ್ಬರ ಒಂದು ಬುಟ್ಟಿ ಹಾಕಿ ನೆಟ್ಟರೆ ಸಾಕು.
ಹಾಂ ಹ್ಞೂ ಹಾಂ
ಕಂಪ್ಲೀಟ್ ಆರ್ಗ್ಯಾನಿಕ್ಕಾಗೇ ಬೆಳೀರಿ, ಯಾವುದೇ ಒಂದು ರೋಗ ಬಾಧೆ ಇಲ್ಲ, ಕೀಟ ಬಾಧೆ ಇಲ್ಲ.
ಹ್ಞೂ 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 ಹೌದು ಹೌದು.
ನೀವೇ ಅಬ್ಸರ್ವ್ ಮಾಡಿ ಎಲೆ ಎಷ್ಟು ಶೈನಿಂಗ್ ಇದೆ. ಬೇರೆ ನಮ್ಮದು ಸಿಟ್ರಸಲ್ಲಿ ಈ ಥರ ಇರೋದಿಲ್ಲ ಸರ್ ಅದು.
ನೋಡಿ ಎಲ್ಲ ಗಿಡದಲ್ಲೂ ಅದೇ ಥರ. ಹ್ಞೂ ಹ್ಞೂ. ಎಲ್ಲ ಗಿಡದಲ್ಲೂ 200-500 ಕಾಯಿ ಇದಾವೆ ನೋಡಿ ಸರ್ ಅಲ್ಲಿ.
ಹೌದು.
ನೋಡಿ ಆ ಗಿಡದಲ್ಲಿ ನೋಡಿ, ಅದ್ರಲ್ಲಿ ನೋಡಿ ಸರ್.
ಇದನ್ನು ನಾವು ಮಾಮೂಲಿ ನಿಂಬೆ ಟೈಪ್ ಮಾರಲಿಲ್ಲ.
ಹಾಂ
ಇದನ್ನು ನಾವು ಸಪ್ರೇಟಾಗಿ ಒಂದು ಬಾಕ್ಸ್ ಮಾಡಿ, ಇನ್ನೂ ಬ್ರ್ಯಾಂಡಿಂಗ್ ಮಾಡಿಲ್ಲ.
ಹ್ಞೂ ಹಾಂ
ಜಸ್ಟ್ ಒಂದು 5 ಹಣ್ಣಿಗೆ 100 ರೂಪಾಯಿ ಇಟ್ಟು ಮಾರಿದ್ವಿ.
ಹಾಂ
ಲಾಲ್ಬಾಗಲ್ಲಿ ಮಾರಿದ್ದೀವಿ, ಮತ್ತು IHRಲ್ಲಿ ಮಾರಿದ್ದೀವಿ, GKVKಲ್ಲಿ ಮಾರಿದ್ದೀವಿ.
ಹ್ಞೂ ಹ್ಞೂ
ರೆಸ್ಪಾನ್ಸ್ ತುಂಬ ಅದ್ಭುತವಾಗಿದೆ ಜನಗಳದ್ದು.
ಹಾಂ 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 ಹಾಂ
ಇನ್ನೂ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾ ಇದ್ದಾರೆ.
ಹಾಂ
ಹಾಗಾಗಿ ನಾವು ನೆಕ್ಸ್ಟ್ ಇಯರಿಂದ ಏನು ಮಾಡ್ತಾಯಿದ್ದೀವಿ, ನಮ್ಮದನ್ನು ಬ್ರ್ಯಾಂಡಿಂಗ್ ಮಾಡ್ತೀವಿ ಇದು.
ಹ್ಞೂ.
ಯಾಕೆಂದರೆ ಜನಕ್ಕೆ ಗೊತ್ತಾಗಬೇಕು, ಒಂದು ಸರಿ ತೊಗೊಂಡೋದ್ಮೇಲೆ ಎಲ್ಲಿ ಸಿಗುತ್ತೆ ಅಂತ ಬೇಕು.
ಅದೇ ಅದೇ. ಹೌದು. ಹಾಂ ಹ್ಞೂ.
ಮಸಾಲ ಮಂಡಕ್ಕಿನಿಗೂ ಕೊಟ್ಟಿದ್ದೀನಿ ನಾನು, ಅವನು ಇಲ್ಲ ಇದು ಫ್ಲೇವರೇ ಡಿಫ್ರೆಂಟ್ ಅಂತ ಹೇಳ್ತಾನೆ ಅವನು, ಇದ್ರದ್ದು ನನ್ಗೆ ಬೇಕು ಸಾರ್ ಅಂತಾನೆ.
ಖಂಡಿತ ಹೌದು. ಹ್ಞೂ. ಎಲೆನೇ ಕೂಡ ಎಷ್ಟು ಸ್ಮೆಲ್ ಇದೆ ಇದು.
ಹೌದೌದು, ಅದೊಂದು ಅದ್ಭುತವಾದ ಒಂದು ವೆರೈಟಿ ಸಿಕ್ಕಿದೆ ರೈತರಿಗೆ, ಇದೊಂದು ವರದಾನ ಸರ್.
ಹ್ಞೂ.
ಹಾಂ, ಈ ಗಿಡನೂ ಖಂಡಿತವಾಗೂ ಮುಂದಿನ ದಿನಗಳಲ್ಲಿ ಇದನ್ನು ಅಭಿವೃದ್ಧಿಪಡಿಸಿ ರೈತರಿಗೆ ಹಂಚ್ತೀವಿ ಸರ್, ಖಂಡಿತ ಹಂಚ್ತೀವಿ.
ಖಂಡಿತ ಖಂಡಿತ. ಹಾಂ ಹ್ಞೂ. ಖಂಡಿತ ಖಂಡಿತ. ಈ ಲಿಂಬುನ ಒಂದು ಫ್ಯಾಮಿಲಿ ನಡೆಸೋಷ್ಟು ಇನ್ಕಮ್ ಕೊಡ್ಬೋದಾ ನಿಮ್ಮ ಅಭಿಪ್ರಾಯ?
ಹ್ಞೂ 100% ಕೊಡೋದು ಸರ್.
ಹ್ಞೂ
ರೈತರು ಏನಂದರೆ ಸುಮ್ಮನೆ ಅಡಿಕೆ ತೋಟ ಇದೆ, ತೆಂಗಿನ ತೋಟ ಇದೆ ಅಂತಾರೆ, ಅದಕ್ಕೆ ಡಿಪೆಂಡ್ ಹಾಕಿದ್ದಾರೆ.
ಹ್ಞೂ ಹೌದು. ಹ್ಞೂ ಹಾಂ,
ಅಲ್ಲಿ ಎಲ್ಲೆಲ್ಲಿ ಬಿಸಿಲು ಬೀಳುತ್ತೋ, ಇದಕ್ಕೇನಂದರೆ ನಿಂಬೆಗೆ ಬಿಸಿಲು ಬೇಕು.
ಗೊತ್ತಾಯ್ತು.
ಈ ತೆಂಗಿನ ತೋಟದಲ್ಲಿ 4 ಗಿಡದ ಮಧ್ಯ ಒಂದೊಂದು ಗಿಡ ಈ ಥರ ಹಾಕ್ಕೊಂಡು ಇದು 500-1000 ಗಟ್ಟಲೆ ನಿಂಬೆಹಣ್ಣು ಬಿಡುತ್ತೆ ಅಂದರೆ ಇದು ವರದಾನ ಅಲ್ಲದೆ ಇನ್ನೇನು ಸರ್.
ಅಲ್ಲ, ಸಿಟ್ರಸ್ ಎಲ್ಲದಕ್ಕೂ ತುಂಬ ಬಿಸಿಲು ಬೇಕು.
ಹೌದು
ಹಾಗಾಗಿ ಬಿಜಾಪುರದಲ್ಲಿ ಅಷ್ಟು ತುಂಬ ಇಳುವರಿ ಬರುತ್ತೆ.
ಹೌದು,
ಬಹುಶಃ ಈ ಬಿಜಾಪುರಕ್ಕೆ ಈ ಲಿಂಬೆಹಣ್ಣು ಕೊಟ್ಟರೆ ಇನ್ನೆಷ್ಟು ಬರ್ಬೋದು ಅಲ್ಲಿ?
ಇನ್ನೂ ಡಬಲ್ ಆಗುತ್ತೆ ಸರ್. ಇದೆಲ್ಲ ಕಡೆ ಬೆಳೆಸ್ತೀವಿ ಇದು, ಯಾಕಂದರೆ ಇಂಥ ಅದ್ಭುತವಾದ ವೆರೈಟಿ ನಮ್ಮೊಬ್ಬರ ಹತ್ರನೇ ಇರೋದಲ್ಲ, ಅದು ಎಲ್ರಿಗೂ ಪ್ರಸಾರ ಆಗಬೇಕಿದು.
ಹ್ಞೂ, ಗೊತ್ತಾಯಿತು. ಹೌದು ಹೌದು.
ನಾನು ತಂದಿರೋದು ನಮಗೋಸ್ಕರ ಏನಲ್ಲ ಇದು.
ಇದು ಥೈಲ್ಯಾಂಡ್ ಲೆಮನ್ನು, ಇನ್ನೇನೇನೋ ಲೆಮನ್ ಹೇಳ್ತಾರೆ, ಅವೆಲ್ಲ ಬೀಜಗಳು ಸಿಕ್ಕಾಪಟ್ಟೆ.
ಹಾಂ ಹಾಂ, ಎಲ್ಲದಕ್ಕೂ ಡಿಫ್ರೆಂಟ್ ಸರ್, ಎಲ್ಲ ಡಿಫ್ರೆನ್ಸ್ ಇದೆ.
ಹ್ಞೂ ಹ್ಞೂ
ಅದು ತಾಯ್ಪತ್ತಿ ಲೆಮನ್ ಅಂತ ಇದೆ, ಎಲ್ಲದೂ ಇದೆ.
ಹ್ಞೂ
ಎಲ್ಲದಕ್ಕಿಂತ ಇದು ಅದ್ಭುತ ಸರ್. ಇದು ನನಗೆ ಇದು ತುಂಬ ಇಷ್ಟವಾಗಿದೆ.
ಹೌದು.
ಇದು ಮತ್ತು ಇಷ್ಟವಾದ ನಮ್ಗೆ ಬೆಳೆನೂ ಬಂದಿದೆ.
ಹ್ಞೂ ಹೌದು.
ಯಾಕೆ ಇಷ್ಟ ಯಾಕಾಗಿದ್ದು ಅಂದರೆ ಬೆಳೆ ಬಂದಮೇಲೆ.
ಇಂಥ ಒಳ್ಳೆ ವೆರೈಟಿನ ನೀವು ಕರ್ನಾಟಕಕ್ಕೆ ಇಂಟ್ರಡ್ಯೂಸ್ ಮಾಡ್ತಾಯಿದ್ದೀರಾ. ಇದು ಖಂಡಿತ ನಿಜವಾಗ್ಲೂ ಎಲ್ಲ ರೈತರು ಬೆಳೆದು ಸಾವಿರಾರು ಎಕರೆಗೆ ಆಗೋ ಒಂದು ಆದರೆ ಬಹುಶಃ ಈ ಲಿಂಬುಗೆ ನಿಮ್ಮ ಹೆಸರನ್ನೇ ಇಟ್ಟು.
ಬೇಡ, ಇಲ್ಲ ಅಷ್ಟೊಂದು ದೊಡ್ಡದೇನು ಬೇಡ, ನೀವು ಹೇಳಿದ್ದು ಉತ್ಪ್ರೇಕ್ಷೆ ಏನಲ್ಲ, ಒಳ್ಳೆ ವೆರೈಟಿ ಸರ್ ಅಷ್ಟೇ, ಅಷ್ಟೇ ಅಂತ ಹೇಳ್ಬೋದು.
ಹೌದು ಹೌದು. ಯಾಕೆಂದರೆ ಇಂಥ ವೆರೈಟಿ ಲಿಂಬು ನಾನು ಸಾಕಷ್ಟು ವೆರೈಟಿಗಳು ನೋಡಿದ್ದೀನಿ.
ಹ್ಞೂ ಹೌದು.
ಇಂಥ ಲಿಂಬು ನಾನು ಇವತ್ತೇ ಫಸ್ಟ್.
ಸೀಡ್ಲೆಸ್ ಅಂದರೆ ಏನಾಗುತ್ತೆ ಅಂದರೆ ಸರ್, ಸಿಪ್ಪೆ ದಪ್ಪ, ಜ್ಯೂಸ್ ಕಮ್ಮಿ, ಆಮೇಲೆ ಅದು ಕೀಪಿಂಗ್ ಕ್ವಾಲಿಟಿ ಇರ್ತಿರಲಿಲ್ಲ.
ಹಾಂ, ಸಿಪ್ಪೆ ದಪ್ಪ. ಹೌದು. ಒಂದು 10-20 ಹಣ್ಣಿಗೆ ಒಂದು ಬೀಜ ಬಂದೇ ಬರುತ್ತೆ ಅದರಲ್ಲಿ.
ಅಲ್ಲ, ಬೀಜನೂ ಬರಲಿ ಸರ್, ಅದೇನು ತೊಂದರೆ ಅಲ್ಲ.
ಸುಮ್ಮನೆ ಸೀಡ್ಲೆಸ್ ಅಂತಾರೆ. ಹ್ಞೂ
ಬೀಜಕ್ಕಿಂತನೂ ಉಪ್ಪಿನಕಾಯಿಗೂ ಬರಲ್ಲ ಅಂತಾರದು.
ಹ್ಞೂ ಹೌದು
ನಮಗೆ ಅದು ಬೇಕು ಇಂಪಾರ್ಟೆಂಟು. ನಮಗೇನಂದರೆ ನಿಂಬೆಹಣ್ಣು ಅಂದರೆ ನಿಂಬೆಹಣ್ಣು ಸೈಜ್ ಇರಬೇಕು, ಉಪಯೋಗ ಬರಬೇಕು ಜನಕ್ಕೆ.
ಹೌದು ಹೌದು.
ಹೌದು ಇದು ತುಂಬ ಅದ್ಭುತವಾಗಿದೆ ಅಂತ ಅನ್ನೋದು ಬೇಕು.
ಹ್ಞೂ
ಅದನ್ನು ಬಿಟ್ಕೊಂಡು ಏನಾಗುತ್ತೆ, ಅದು ಇಲ್ಲ ಉಪ್ಪಿನಕಾಯಿ ಹಾಕಿದ್ರೆ ಹಾಳಾಗುತ್ತೆ ಜಲ್ದಿ, ಆ ಥರದ್ದೆಲ್ಲ ಇದ್ದಾವೆ.
ಹ್ಞೂ ಹ್ಞೂ
ಇದು ಹಂಗಲ್ಲ. ಆಮೇಲೆ ಇದು ಕೀಪಿಂಗ್ ಕ್ವಾಲಿಟಿ, ನೀವು 15 ದಿವಸ ತಿಂಗಳಿಡಿ.
ಇವತ್ತು ಎಷ್ಟೋ ಜನ ಸಣ್ಣ ಸಣ್ಣ ರೈತರಿದ್ದಾರೆ, ಇಲ್ಲ ಕೆಲವರಿಗೆ ಪಕ್ಕದಲ್ಲಿ ಒಂದು ಸೈಟ್ ಇರುತ್ತೆ, ಅಂಥವ್ರು ಕೂಡ ಇದನ್ನು ನೀವು.
ಹ್ಞೂ ಸರ್, ಈಗ ನಿಮಗೆ ನೋಡಿ 9 by 9 ಹಾಕಿದ್ರೆ ಒಂದು ಎಕರೆಗೆ 530 ಗಿಡ ಅಡಿಕೆ ಗಿಡ ಕೂರುತ್ತೆ.
ಹೌದು.
ಅಲ್ಲಿಗೆ ನೀವು ಕೇಳಿದ ಕ್ವಶನ್ ಚೆನ್ನಾಗಿದೆ.
ಹ್ಞೂ ಹ್ಞೂ
10 ಗುಂಟೆ ಜಮೀನಿದೆ ಅಂತ ತಿಳ್ಕೊಳ್ಳಿ. 10 ಗುಂಟೆ ಅಂದರೆ ಕಾಲು ಎಕರೆ ಆಯಿತು.
ಹ್ಞೂ
ಅವನು ಅದು ಮಿನಿಮಮ್ ಏನಿಲ್ಲ ಅಂದರೂ 150 ಗಿಡ ನಾಟಿ ಮಾಡ್ಬೋದು.
120 ಗಿಡ ಮಾಡ್ಬೋದು.
ಹಾಂ, 100 ಗಿಡನೇ ಇಟ್ಕೊಳ್ಳಿ ಸರ್, 100 ಗಿಡನೇ ಇಟ್ಕೊಳ್ಳಿ.
100. ಹಾಂ ಹಾಂ.
500ರಿಂದ 1000 ಕಾಯಿ ಅಂದರೆ ಎಷ್ಟಾಯ್ತು ಸರ್?
ಅದೇ 2000 ರೂಪಾಯಿ ಅಂದರೆ 2 ಲಕ್ಷ ರೂಪಾಯಿ ಆಯಿತು.
ಹಾಂ ಹಾಂ, ಅದ್ಭುತ.
ಒಂದು
ಅದಕ್ಕಿಂತ ಇನ್ನೇನು ಬೇಕು ಸರ್? ಸಣ್ಣ ರೈತರಿಗೆ ಹಾಕಿದಷ್ಟು ಅವ್ರಿಗೆ ಇನ್ನೂ ಇದ್ರದ್ದು ಇಳುವರಿ ಜಾಸ್ತಿ ತೆಗೆಯುವಷ್ಟು ಅವರಿಗೆ ಶಕ್ತಿ ಇರುತ್ತೆ.
ಒಂದು ಒಂದು ಇನ್ನೂ.
ನಾವೇನಾಗುತ್ತೆ, ಈಗ 10-10 ಎಕರೆ ಹಾಕ್ಬಿಟ್ಟು ನಾವು ಮೇಂಟೆನೆನ್ಸ್ ಕಮ್ಮಿ ಆಗಿದೆ, ನೀರಿಲ್ಲ, ಇಂಥದ್ರಲ್ಲಿ ಈ ಥರ ಅದ್ಭುತವಾಗಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಅವ್ರು 10-10 ಗುಂಟೆಲ್ಲ ಅಂದರೆ ಇನ್ನೂ ಅದ್ಭುತವಾಗಿ ತೆಗಿಬೋದು, ಕ್ವಾಲಿಟಿನೂ ತೆಗಿಬೋದು, ಫ್ರೂಟ್ಸು ಜಾಸ್ತಿ ಬರುತ್ತೆ.
ಖಂಡಿತ. ಹ್ಞೂ ಹೌದು. ನೋಡಿ ಸರ್, ವೀಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಬರುತ್ತಿದೆ ನೋಡಿ. ಹ್ಞೂ, ಇಲ್ಲ ನೋಡಿ ಸರ್, ಹಣ್ಣು ಹೆಂಗಿದೆ ಸರ್? ಬೀಜ ಇಲ್ಲ. ಹಾಂ, ಜ್ಯೂಸು.
ನೋಡಿ ನೋಡಿ ನೋಡಿ,
ಹ್ಞೂ, ಏನು ಸರ್, ನೀರಾದ ಏನಾರು ಉತ್ಪತ್ತಿ ಆಗ್ತಿದೆಯಾ ಅದರಲ್ಲಿ? ಹಾಂ,
ಹಾಂ, ಬೋರ್ವೆಲ್ ನೀರಲ್ಲಿ ಬಂದಂಗೆ ಬಂತು ಜ್ಯೂಸ್. ನೋಡಿ, ಹಾ ಹಾ, ಗಮ್ ಅಂತ ಇದೆ.
ಬಿತ್ತಲ್ಲ.
ಹ್ಞೂ.